Hello friends, welcome back to my channel. ಬನ್ನಿ ಇವತ್ತಿನ ಆಸೆ ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ಸೂರ್ಯ ಮತ್ತು ಶ್ರುತಿಯವರ ಪ್ಲಾನ್ ಪ್ರಕಾರನೇ I T ರೈಡಿಗೆ ಅಂತ ಹೇಳಿ ವಿಶಾಲಾಕ್ಷಿ ಮನೆಗೆ ಬಂದಿರ್ತಾರೆ. ವಿಶಾಲಾಕ್ಷಿ ಮನೆಯಿಂದ ಆಚೆ ಯಾವಾಗ ಯಾವಾಗ ಹೋಗ್ತಾಳೆ ಅಂತ ಹೇಳಿ ವಿಶಾಲಾಕ್ಷಿ ಮನೆ ಆಚೆನೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ವಿಶಾಲಾಕ್ಷಿನೂ ಸಹ ಹೊರಡೋಕೆ ರೆಡಿ ಆಗ್ತಾಳೆ. ಯಾವ ಮನೆ ಇರ್ಬೋದು ಅಂತ ಹೇಳಿ ರವಿ ಸೂರ್ಯನ ಕೇಳ್ತಾ ಇರ್ತಾನೆ. ಆ ವೈಟ್ ಕಲರ್ ಇದೆಯಲ್ಲ ಬಿಲ್ಡಿಂಗು, ಅದೇ ದೆವ್ವ ಇರೋ ಬಿಲ್ಡಿಂಗು ಅಂತ ಹೇಳಿ ಈ ಕಡೆ ಸೂರ್ಯನೂ ಸಹ ಅಂತಾನೆ. ಸರಿ ಆಯಿತು, ಬಟ್ ಹೋಗೋಕೆ ನನಗೆ ಒಳಗಡೆ ತುಂಬ ಭಯ ಆಗ್ತಾ ಇದೆ, ನಡೀರಿ ಮನೆಗೆ ಹೋಗ್ಬಿಡೋಣ, ಇದೆಲ್ಲ ಬೇಡ ಸೂರ್ಯ ಅಂತ ಹೇಳಿ ರವಿ ಅಂತಾನೆ. ಬಾಯಿ ಮುಚ್ಕೊಂಡು ಸುಮ್ಮನೆ ಇರು, ನಿನಗೇನು ಅಷ್ಟು ಮಾತ್ರ ಗೊತ್ತಾಗೋದಿಲ್ವಾ, ನಾವು ಪ್ಲಾನ್ ಮಾಡ್ಕೊಂಬಂದಿರೋದೇನು, ನೀನು ಮಾ ಹೇಳ್ತಾ ಇರೋದೇನು, ಸುಮ್ಮನೆ ಇರು, ನನ್ನ ಜೊತೆಲಿ ಇದ್ಕೊಂಡು ನೀನು ಈ ಥರ ಹೇಳಿದ್ರೆ ಹೆಂಗೆ ಅಂತ ಹೇಳಿ ಈ ಕಡೆ ಶ್ರುತಿನೂ ಸಹ ರವಿನ ಬೈತಾ ಇರ್ತಾಳೆ. ಪ್ಲಾನ್ ಸಕ್ಸಸ್ ಆಯಿತು, ಸುಮ್ಮನೆ ಇರಿ ಒಂದು ನಿಮಿಷ, ನಾವು ಪ್ಲಾನ್ ಮಾಡಿದ್ದಾಯಿತು, ಎಲ್ಲ ಆಯಿತು ಅನ್ನೋ ಟೈಮ್ಗೆ ಕರೆಕ್ಟಾಗಿ ವಿಶಾಲಾಕ್ಷಿ ಮನೆಯಿಂದ ಆಚೆ ಬಂದು ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ನೀವು ವಿಶಾಲಾಕ್ಷಿಗೆ ಕೊಟ್ಟಿರೋದು ಆರ್ಡ್ರು, ಅದು ಆರ್ಡ್ರ್ ಬಗ್ಗೆ ಮರ್ತೋಗ್ಬಿಡಿ, ಏನಿದ್ರು ಈ ವಿಶಾಲಾಕ್ಷಿ ಕೆಲಸ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಆಯಿತು ಫೋನ್ ಕಟ್ ಮಾಡ್ತೀನಿ ಅಂತ ಹೇಳಿ ವಿಶಾಲಾಕ್ಷಿ ಕಡೆ ಫೋನನ್ನು ಕಟ್ ಮಾಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಅವ್ರ ಫ್ರೆಂಡ್ಸು, ನೀವು ಹೋಗಲೇಬೇಕಾ ಅವರು ಮೇಡಮ್ ಮನೆಗೆ ಅಂದಾಗ, ಹೌದು ಅವರು ಒಂಥರ ನನಗೆ ಕ್ಲೋಸ್ ಫ್ರೆಂಡು, ಈ ಕಸ್ತೂರಿ ಮತ್ತು ವಿಶಾ ಶಾಂತಿ ಇವರು ಇಬ್ಬರು ಸಹ ಈ ವಿಶಾಲಾಕ್ಷಿಗೆ ತುಂಬ ಕ್ಲೋಸ್ ಫ್ರೆಂಡ್ಸು, ಹೋಗಲೇಬೇಕು, ಈ ಮೀನಾನ ಒಳ್ಳೆ ದಾರಿ ಕರ್ಕೊಬರ್ಬೇಕಂದ್ರೆ ಅವರಿಬ್ಬರು ಸಹ ನನಗೆ ತುಂಬ ಇಂಪಾರ್ಟೆಂಟು, ಅವ್ರನ್ನ ಅಡ್ಡ ಇಟ್ಕೊಂಡು ಏನು ಬೇಕೋ ಮೀನಾನ ನಾನು ಒಳ್ಳೆ ದಾರಿಗೆ ಕರ್ಕೊಬೋದು, ಅದಕ್ಕೋಸ್ಕರ ಆ ಶಾಂತಿ ದಾರಿಗೆ ನಾನು ಹೋಗ್ತಾ ಇರೋದು, ನಿಮ್ಗೆ ಅದೆಲ್ಲ ಗೊತ್ತಾಗೋದಿಲ್ಲ, ಸುಮ್ಮನಿರಿ ಅಂತೇಳಿ ಈ ಕಡೆ ಬಾಯ್ಸ್ನ ಬೈತಾರೆ. ಸರಿ ಆಯಿತು, ನಾನು ಇನ್ನು ಹೊರಡ್ತೀನಿ, ಮನೆ ಕಡೆ ಹುಷಾರು, ಗೇಟ್ ಹಾಕ್ಕೊಳ್ಳಿ ಅಂತ ಹೇಳಿ ಈ ಕಡೆ ವಿಶಾಲಾಕ್ಷಿನೂ ಸಹ ಕಾರ್ ಹತ್ತಿ ಹೊರಡೋಕ್ಕೆ ರೆಡಿ ಆಗ್ತಾಳೆ. ಈ ಕಡೆ ಹುಡುಗರು ಸಹ ವಿಶಾಲಾಕ್ಷಿ ಹೋಗಿದ ತಕ್ಷಣವೇ ಸರಿ ಆಯಿತು ಅಂತ ಹೇಳಿ ಆ ಗೇಟನ್ನು ಲಾಕ್ ಮಾಡಿಕೊಂಡು ಈ ಕಡೆ ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗೋದೇ ವಿಶಾಲಾಕ್ಷಿ ಹೋಗೋದನ್ನೇ ಕಾಯ್ಕೊಂಡಿದ್ದ ಸೂರ್ಯ ಟೀಮ್ ಇವರೆಲ್ಲನೂ ಇವರು ವಿಶಾಲಾಕ್ಷಿ ಅವ್ರು ಆಚೆ ಹೋದ್ರಲ್ವ, ಇನ್ನೇನು ಕಸ್ತೂರಿ ಆಂಟಿಗೆ ಫೋನ್ ಮಾಡೋಣ ಅಂತೇಳಿ ಕಸ್ತೂರಿ ಆಂಟಿಗೆ ಫೋನ್ ಮಾಡ್ತಾರೆ. ಅವ್ರು ಆಲ್ರೆಡಿ ಮನೆ ಬಿಟ್ಟಿದ್ದಾರೆ, ಏನಾದರೂ ಮಾಡಿ ಒಂದು ಸ್ವಲ್ಪ ತಮ್ಕೊಳ್ಳಿ ಅವ್ರನ್ನ ಅಂತೇಳಿ ಸೂರ್ಯ ಅಂತಾನೆ. ಅಲ್ಲಪ್ಪ ಪೂಜೆ ಅಂದರೆ ಏನು ಪೂಜೆ ಅಂತೇಳಿ ನಾನು ಅಂತಂದಾಗ, ಶಾಂತಿಯವರ ಫ್ರೆಂಡು ನೀವು, ನೀವಿಷ್ಟು ಮಾತ್ರ ಮ್ಯಾನೇಜ್ ಮಾಡೋಕ್ಕಾಗೋದಿಲ್ವ, ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡಿಬಿಡಿ, ಅಷ್ಟರಲ್ಲಿ ನಾವು ನಮ್ಮ ಕೆಲಸ ಮುಗಿಸ್ಕೊಂಡ್ ಬಂದುಬಿಡ್ತೀರಿ ಅಂತೇಳಿ ಇವರೆಲ್ಲ ಹೇಳ್ತಾರೆ. ಅದಕ್ಕೆ ಈ ಕಡೆ ರವಿ ಆಂಟಿ ದಯವಿಟ್ಟು ಏನಾದರೂ ಮಾಡಿ ಮ್ಯಾನೇಜ್ ಮಾಡ್ಕೊಂಬಿಡಿ, ಇಲ್ಲಾಂದರೆ ನಾವು ಇಲ್ಲಿ ಸಿಕ್ಕಾಕೊಂಡ್ಬಿಡ್ತೀರಿ ಅಷ್ಟೇ, ನಮ್ಮನ್ನು ಇಟ್ಕೊಂಡ್ಬಿಡ್ತಾರೆ ಅಂತ ಅಂತಾರೆ. ಅವ್ನು ಸರಿಯಪ್ಪ ಆಯಿತು, ಏನಾದರೂ ಒಂಚೂರು ಮಾಡಿ ನಾನು ಮ್ಯಾನೇಜ್ ಮಾಡ್ತೀನಿ ಅಂತಂದಾಗ ಈ ಕಡೆ ಶ್ರುತಿ, ಆಂಟಿ ನೀವು ಭಯ ಬೀಳಬೇಡಿ, ಏನಾದರೂ ಮಾಡಿ ಮ್ಯಾನೇಜ್ ಮಾಡಿ, ಇಲ್ಲಾಂದರೆ ನಾನು ಇಲ್ಲಿ ನೋಡ್ಕೊತೀನಿ ಅಂತ ಹೇಳ್ತಾರೆ. ಸರಿಯಪ್ಪ ಆಯಿತು ಅಂತ ಹೇಳಿ ಈ ಕಡೆ ಕಸ್ತೂರಿನೂ ಓಕೆ ಅಂತ ಹೇಳ್ತಾಳೆ. ಅವರೇನು ವಿಶಾಲಾಕ್ಷಿ ಅವರು ಇನ್ನೇನು ಬರ್ತಾರೆ, ಅಷ್ಟರಲ್ಲಿ ನಾವೇನಾನು ಏನಾದರೂ ಪ್ಲಾನ್ ಮಾಡ್ಕೋಬೇಕಲ್ಲ ಅಂತ ಹೇಳಿ ಈ ಕಡೆ ಕಸ್ತೂರಿನೂ ಸಹ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ.
ಕಾಲ್ ಕಟ್ ಮಾಡಿದ ತಕ್ಷಣವೇ ಈ ಕಡೆ ಸೂರ್ಯ ಗ್ಯಾಂಗ್ ಎಲ್ಲ ಸೇರಿ ಒಳಗಡೆ ಹೋಗ್ತಾರೆ. ಹೋಗಿದ ತಕ್ಷಣವೇ we are from I T department ಅಂತೇಳಿ ಹಿಂದಿಲಿ ಶ್ರುತಿ ಹೇಳ್ತಾಳೆ. ಆ ಕೆಲಸದವರೆಲ್ಲ ಇದೇನು ಈ ಥರ ಹೇಳ್ತಾ ಇದ್ದಾರೆ, ಯಾವ ಲ್ಯಾಂಗ್ವೇಜ್ ಮಾತಾಡ್ತಿದ್ದಾರೆ ಅಂತೇಳಿ ಇವರೆಲ್ಲ ಕನ್ಫ್ಯೂಸ್ ಆಗಿ ಹೋಗ್ತಾರೆ. ಕೆಲಸದವ್ರು ಯಾರೋ ಅಡ್ವಾನ್ಸ್ ಕೊಡೋಕ್ಕೆ ಬರ್ತೀನಿ ಅಂತ ಹೇಳಿದರು, ಅವು ಅಡ್ವಾನ್ಸ್ ಕೊಡೋಕ್ಕೆ ಬಂದಿರೋರಾ ನೀವು ಅಂತಂದಾಗ, ಇಲ್ಲ ನಾವು I T department tax company ಕಡೆ ಟ್ಯಾಕ್ಸ್ ಕಡೆಯಿಂದ ಬಂದಿದ್ದೀರಿ ನಾವು, ನಿಮ್ಮ ಮೇಡಮ್ಮು ತುಂಬ ದುಡ್ಡು ತಿಂತಿದ್ದಾರೆ, ಬ್ಲ್ಯಾಕ್ ಮನಿ ಮಾಡ್ತಾ ಇದ್ದಾರೆ ಅಂತೇಳಿ ನಮಗೆ ಕಂಪ್ಲೇಂಟ್ ಬಂದಿದೆ ವಿಶಾಲಾಕ್ಷಮ್ಮನವ್ರ ಮೇಲೆ. ಅದಕ್ಕೋಸ್ಕರ ಮನೆ ಎಲ್ಲ ರೈಡ್ ಮಾಡಬೇಕು, ಮನೆ ರೈಡ್ ಮಾಡಿದಾದ್ಮೇಲೆ ನಾವು ಇದನ್ನು ರೈಡ್ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಆ ಕೆಲಸದವ್ರು ಇಲ್ಲ ಸರ್, ನಮ್ಮ ಮೇಡಮ್ ತುಂಬ ಒಳ್ಳೆಯವರು, ಆ ಥರ ಕೆಲಸ ಎಲ್ಲ ಏನೂ ಮಾಡಲ್ಲ, ನಮ್ಮ ಮೇಡಮ್ ಬೇರೆ ಆಚೆ ಹೋಗಿದ್ದಾರೆ, ಅವ್ರು ಬರೋವ್ರಿಗೆ ವೆಯ್ಟ್ ಮಾಡಿ ಎಲ್ಲ ಮಾಡೋಕ್ಕಾಗಲ್ಲ ಅಂದಾಗ, ಇಲ್ಲ ಇಲ್ಲ ಅವರು I T raid ಮಾಡಿದ್ಮೇಲೆ ನಾವು ಹೇಳ್ತೀರಿ ಅವ್ರು ಕೆಟ್ಟವರ ಒಳ್ಳೆಯವರು ಅಂತೇಳಿ, ಅದನ್ನು ನೀವು ಡಿಸೈಡ್ ಮಾಡೋದಲ್ಲ, ಯಾವುದೇ ಕಾರಣಕ್ಕೂ ನೀವು ಯಾರೂ ಅಲುಗಾಡೋಂಗಿಲ್ಲ, ಯಾರೂ ಆಚೆ ಹೋಗಂಗಿಲ್ಲ, ಯಾರು ಫೋ ಏನು ಏನು ಮಾತಾಡೋಂಗೆ ಇಲ್ಲ, ನಾವು ಹೇಳಿದ ಮಾತ್ರ ನೀವು ಫಾಲೋ ಮಾಡ್ಕೊಂಡು ಹೋಗಬೇಕು ಅಂದಾಗ, ಓ ಕೆಲಸದವ್ರು ಇಲ್ಲ ಸರ್ ದಯವಿಟ್ಟು ಕ್ಷಮಿಸಿ, ಆ ಥರ ಎಲ್ಲ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಅವರು ಮೇಡಮ್ಗೆ ಕಾಲ್ ಮಾಡೋಕೆ ಹೋಗ್ತಾರೆ. ಅದೇ ಟೈಮ್ಗೆ ಸೂರ್ಯ ಬೈದು ಹೊಡೆದು ಅವ್ರ ಫೋನ್ನ ಕಿತ್ಕೊತಾರೆ. ಯಾವುದೇ ಕಾರಣಕ್ಕೂ ನೀವು ಫೋನ್ಸ್ ಯಾರಿಗೂ ಮಾಡೋಂಗಿಲ್ಲ, ಫೋನ್ ನೆಟ್ವರ್ಕು ಮತ್ತು ಕನೆಕ್ಷನ್ಸ್ ಎಲ್ಲ ಏನಿದೆ ಎಲ್ಲ ಕಟ್ ಮಾಡಿ ಬಿಸಾಕ್ತೀರಿ, ಯಾವುದೇ ಕಾರಣಕ್ಕೂ ಕಾಲ್ ಮಾಡಬಾರ್ದು, ನಮ್ಮ ಮೇಡಮ್ ತುಂಬ ಸ್ಟ್ರಿಕ್ಟು, ಒಂದು ವೇಳೆ ನೀವು ಕಾಲ್ ಏನಾದರೂ ಮಾಡಿದ್ರೆ ಜೈಲಿಗೆ ಹಾಕ್ಬಿಡ್ತಾರೆ, ಹುಷಾರಾಗಿರಿ ಅಂದ ತಕ್ಷಣವೇ ಎಲ್ಲರೂ ಅಲ್ಲಿ ತುಂಬ ಭಯ ಬಿದ್ದೋಗ್ತಾರೆ. ಓ ಇವರು I T department ಅವರೇ ಅಂಥೇಳಿ ಅವರು ಸಹ ಸೈಲೆಂಟಾಗಿ ನಿಂತ್ಕೊತಾರೆ. ಈ ಕಡೆ ಸೂರ್ಯ ಗ್ಯಾಂಗು ಸರಿ ನಾವು ಪ್ಲಾನ್ ಎಲ್ಲೆಲ್ಲಿ ಹುಡುಕ್ಬೇಕಂತೇಳಿ ಮಾತಾಡ್ಕೊತಾ ಇರ್ತಾರೆ. ಅದೇ ಟೈಮ್ ಈ ಕಡೆ ವಿಶಾಲಾಕ್ಷಿ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇರ್ತಾಳೆ. ಹೊಟ್ಟೆ ಏನೋ ಗುಡುಗುಡು ಅಂತ ಇದೆ ಅಂದಾಗ ಡ್ರೈವರ್ ತಿರ್ಗಿಸ್ಲಾ ಮನೆ ಕಡೆ ಅಂದಾಗ, ಬೇಡ ಬೇಡ ನೀನು ನಡಿಯೋ ಬಾಯಿ ಮುಚ್ಕೊಂಡು ಅಂತ ಹೇಳಿ ಈ ಕಡೆ ವಿಶಾಲಾಕ್ಷಿ ಡ್ರೈವರ್ಗೆ ಹೇಳ್ತಾಳೆ. ಈ ಕಡೆ ಸೂರ್ಯ ಫ್ರೆಂಡು ದೇವ್ರ ಮನೆ ನೋಡ್ತಾ ಇರ್ತಾನೆ. ಏನು ದೇವ್ರ ಮನೆ ನೋಡ್ತಾ ಇದೀಯಾ, ನಡಿಯೋ ಬೇಗ ಹುಡುಕು ಅಂತಂದಾಗ, ಅಯ್ಯೋ ದೇವರೇ ಕಾಪಾಡಪ್ಪ ನಮ್ಮನ್ನೆಲ್ಲ ಅಂತೇಳಿ ಬೇಡ್ಕೊತಾ ಇರ್ತಾನೆ. ಅಯ್ಯೋ ಟೈಮ್ ಆಯಿತು ನಡಿಯೋ, ಎಲ್ಲಿ ಹುಡುಕಿದಾರೋ ಅಂತ ಎಲ್ಲಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ತುಂಬ ಟೈಮ್ ತೊಗೊಂಬೇಡ, ಆದಷ್ಟು ಬೇಗ ಹುಡುಕ್ಬಿಟ್ಟು ನಾವು ಇಲ್ಲಿಂದ ಹೋಗ್ಬೇಕು, ನಡಿಯೋ ಬೇಗ ಅಂತೇಳಿ ಬೈತಾ ಇರ್ತಾನೆ. ಸರಿ ಆಯಿತು ಅಂತೇಳಿ ಅವ್ರ ಫ್ರೆಂಡು ಹುಡ್ಕೋದಿಕ್ಕೆ ಅಂತೇಳಿ ಹೋಗ್ತಾರೆ. ಈ ಕಡೆ ಶ್ರುತಿ ರವಿ ಇವರೆಲ್ಲನೂ ಸಹ ಒಂದು ಕಡೆಯಿಂದ ಹುಡ್ಕೊಂಡು ಬರ್ತಾ ಇರ್ತಾರೆ. ಈ ಕಡೆ ಹೂವು ಹತ್ರ ಸೂರ್ಯ ಫ್ರೆಂಡ್ ಹುಡುಕ್ತಾ ಇರ್ತಾರೆ. ಏನೋ ನೋಡ್ತಾ ಇದೆಯಾ ಅಂದರೆ, ನೋಡು ಎಷ್ಟೊಂದು ಹೂವು ಘಮ ಘಮ ಅಂತ ಇದೆ ಅಂದಾಗ, ಅಯ್ಯೋ ಇಲ್ಲೇನೋ ಹುಡುಕ್ತಾ ಇದೆಯಾ ಹೂವದಲ್ಲಿ, ಹೂವು ಬಿಟ್ಬಿಟ್ಟು ಬೇರೆ ಕಡೆ ಹುಡುಕೋ, ಯಾಕೋ ಈ ಹಿಂಸೆ ಕೊಡ್ತಾ ಇದೆಯಾ, ನಮಗೂ ಟೈಮ್ ಇಲ್ಲ ಕಣೋ, ಆದಷ್ಟು ಬೇಗ ನಾವು ಇಲ್ಲಿಂದ ಹೋಗಬೇಕು ಅವ್ರು ಬರೋಷ್ಟರಲ್ಲಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಅವನು ಸಹ ಹುಡ್ಕೋಕೆ ಹೋಗ್ತಾನೆ. ಈ ಕಡೆ ರವಿನ ಏನು ಮಾಡೋದು ಎಲ್ಲೂ ಸಿಗ್ತಾ ಇಲ್ಲ ಕಣೋ, ನನಗೆ ಭಯ ಆಗ್ತಿದೆ ಅಂತೇಳಿ ರವಿ ಅಂತಾನೆ. ಅದಕ್ಕೆ ಸೂರ್ಯ, ಇಲ್ಲ ಕಣೋ ನೀನು ಹೋಗಿ ಅಲ್ಲೊಂದು ರೂಮ್ ಇದೆ, ಆ ರೂಮಲ್ಲಿ ಹುಡುಕು, ಏನೇ ಆಗಲಿ ಬೇಗ ಹುಡ್ಕೊಂಡು ಇಲ್ಲಿಂದ ಹೋಗಬೇಕು, ಅವಳು ಅರ್ಶಿನ ಕವರ್ ಬ್ಯಾಗಲ್ಲಿ ನಾನು ಕಟ್ಟಿಟ್ಟಿದ್ದೀನಿ ದುಡ್ಡು ಅಂತ ಹೇಳಿದಾಳೆ, ಆ ಬ್ಯಾಗ್ ಸಿಕ್ಕಿದ್ರೆ ಸಾಕು ನಮಗೆ, ಎಲ್ಲಿದೆ ಅಂತ ನೀಟಾಗಿ ಹುಡುಕು, ನೀವು ಶ್ರುತಿ ಮೇಲೆ ಹೋಗಿದ್ದಾಳೆ, ನೀನು ಸಹ ಮೇಲೆ ರೂಮಲ್ಲಿ ಹೋಗಿ ಹುಡ್ಕೋಗು ಅಂತ ಹೇಳಿ ರವಿನೂ ಸಹ ಅವ್ರ ಜೊತೆ ಕಳಿಸ್ತಾಳೆ. ಎಲ್ಲಿದೆ ಎಲ್ಲಂತ ಹುಡ್ಕೋದು, ಮನೆ ಎಲ್ಲ ಏನೂ ಸಿಗ್ತಾನೆ ಇಲ್ವಲ್ಲ ಅನ್ನೋ ಟೈಮ್ಗೆ ಅವ್ರ ಹುಡುಗ ಬರ್ತಾನೆ, ವಿಶಾಲಾಕ್ಷಿ ಹುಡುಗ. ಎಲ್ಲಿ ಏನು ಸಿಗ್ತಾ ಇಲ್ಲಲ್ಲ ಅಂದಾಗ ಮೇಡಮ್ ಇಲ್ಲೆಲ್ಲ ಚಿಲ್ಲರೆ ಪಡ್ಲೆ ಇಡೋದು ಅಂತಂತಾರೆ. ಅದಕ್ಕೆ ಸೂರ್ಯ ಕಂತೆ ಕಂತೆ ದುಡ್ಡೆಲ್ಲ ಎಲ್ಲಿಡ್ತಾರೆ ನಿಮ್ಮ ಮೇಡಮ್ ಅಂದಾಗ ಮೇಲ್ಗಡೆ ರೂಮಲ್ಲಿ ಇಟ್ಟಿರ್ತಾರೆ ಅಂತಾರೆ. ಸರಿ ಆಯಿತು ಆಯಿತು ಹೋಗು ಇಲ್ಲಿಂದ ಫಸ್ಟು, ಮೇಡಮ್ ತುಂಬ ಕೋಪಿಷ್ಟೆ, ಮೇಡಮ್ ನೋಡ್ರೆ ಬೈತಾರೆ, ನೀನು ಫಸ್ಟ್ ಹೋಗು ಕೆಳಗಡೆ, ಇಲ್ಲಾಂದ್ರೆ ಒದ್ದು ಒಳಗಡೆ ಹಾಕ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟು ಮೇಲೆ ಹೋಗೋಕೆ ಟ್ರೈ ಹೋಗ್ತಾನೆ. ಅದೇ ಟೈಮ್ಗೆ ಈ ಕಡೆ ವಿಶಾಲಾಕ್ಷಿ ಲೋ ಹೊಟ್ಟೆ ಗುಡುಗುಡು ಅಂತ ಇದೆ, ನಡಿಯೋ ಬೇಗ ಮನೆಗೆ, ಎಕ್ಸ್ಲೇಟ್ರ್ ಒತ್ತು ಅಂತಾರೆ. ಅಕ್ಕ ಹೋಗ್ತಾ ಇದ್ದೀನಿ ಅಕ್ಕ, ಇನ್ನೂ ಎಷ್ಟು ಸ್ಪೀಡ್ ಅಂತ ಹೋಗೋಕ್ಕಾಗುತ್ತೆ, ಆಲ್ರೆಡಿ ಅರ್ಧ ದೂರ ಬಂದುಬಿಟ್ಟಿದ್ದೀನಿ, ಮತ್ತೆ ಇವಾಗ ರಿಟರ್ನ್ ಮನೆಗೆ ಹೋಗು ಅಂದರೆ ಹೆಂಗೆ ಅಕ್ಕ ಅಂದರೆ, ಹೋಗು ಅಂತ ಹೇಳ್ತಾ ಇಲ್ವ, ನನ್ನ ಕಷ್ಟ ತಡೆಯೋಕ್ಕಾಗ್ತಾ ಇಲ್ಲ ಕಣೋ, ಹೊಟ್ಟೆ ನೋವು, ಹೋಗು ಹೋಗು ಮನೆಗೆ ಅಂತ ಹೇಳಿ ಅಂತಾರೆ. ಎಕ್ಸ್ಲೇಟ್ರ್ ಒತ್ತಲ ಇಲ್ಲ ನಾನು ಓದು ಒತ್ತೀಯ ನಾನು ಒತ್ತಲ ಅಂತಾನೆ. ಅಕ್ಕ ಹೋಗ್ತಾ ಇದ್ದೀನಿ ಅಕ್ಕ ಹೋಗ್ತಾ ಇದ್ದೀನಿ ಅಕ್ಕ ಅಂತಾರೆ. ನಿನ್ನನ್ನು ಓಡ್ಸಂಗಿದ್ರೆ ನಾನೇನಕ್ಕೆ ಡ್ರೈವ್ ಕೂತ್ಕೊತಾ ಇದ್ದೆ ಈ ಸೀಟಲ್ಲಿ, ನಾನೇ ಓಡಿಸ್ಕೊಂಡು ಹೋಗ್ಬೋದಿತ್ತಲ್ಲ, ನಿನ್ನನ್ನೇನು ಇಟ್ಕೊಂಡೆ ಕೆಲ್ಸಕ್ಕೆ ನಾನು ಅಂತೇಳಿ ಡ್ರೈವರ್ನ ಬೈತಾ ಇರ್ತಾಳೆ. ಈ ಕಡೆ ಸೂರ್ಯ ರೂಮ್ಗೆ ಅಂತ ಹೋಗಿ ರೂಮಲ್ಲೆಲ್ಲ ಹುಡ್ಕಾಡ್ತಾನೆ. ಮೀನಾ ಬ್ಯಾಗು ಸಿಕ್ಬಿಡುತ್ತೆ. ತುಂಬ ಖುಷಿಯಾಗೋಗುತ್ತೆ. ಓ ಇದು ಮೀನಾನೇ ದುಡ್ಡು ಅಂತೇಳಿ ಕನ್ಫರ್ಮ್ ಆಗುತ್ತೆ. ಅದೇ ಟೈಮ್ಗೆ ರವಿ ಶ್ರುತಿ ಅವ್ರನ್ನೆಲ್ಲ ಕರೀತಾನೆ. ನೋಡಿ ದುಡ್ಡು ಸಿಕ್ತು, ಇದು ಮೀನಾ ದುಡ್ಡೇ, ಇದು ಮೀನಾ ಕವರೇ ಅಂತ ಹೇಳ್ತಾರೆ. ಅದಕ್ಕೆ ಅವ್ರ ಫ್ರೆಂಡು ಕೌಂಟ್ ಮಾಡೋ ಎಷ್ಟಿದೆಯಾ ಅಂತ ಅಂತಾರೆ. ಈ ಕಡೆ ರವಿ ಅಯ್ಯೋಯ್ಯೋ ಬೇಡ ಕಣೋ, ಕೌಂಟ್ ಮಾಡಬೇಡ, ಅದರಲ್ಲಿ ಒಂದು ಐದು ಸಾವಿರ ಕಮ್ಮಿ ಇದ್ರೂ ಪರವಾಗಿಲ್ಲ, ನಾನೇ ಕೊಟ್ಬಿಡ್ತೀನಿ, ಫಸ್ಟ್ ಇಲ್ಲಿಂದ ಕ ಹೋಗೋಣ, ದಯವಿಟ್ಟು ನಿನ್ನ ಕಾಲು ಮುಗಿತೀನಿ ನಡಿ ಸೂರ್ಯ ಅಂತೇಳಿ ರವಿ ತುಂಬ ಭಯ ಬೀಳ್ತಾ ಇರ್ತಾನೆ. ಈ ಕಡೆ ಸರಿ ಆಯಿತು ಇಲ್ಲಿಂದ ಹೊರಡೋಣ, ಬ ಮೈಕಮ್ಮ ನಾನು ಇಲ್ಲಿ ಸೀರೆಗಳೆಲ್ಲ ಏನೋ ಒಂಥರ ಇದು ಮಾಡಿಬಿಟ್ಟಿದ್ದೀನಿ, ಸೀರೆಗಳನ್ನೆಲ್ಲ ನೀಟಾಗಿ ಮಡ್ಚಿಕ್ಬಿಟ್ಟು ಬಂದುಬಿಡಿ, ಇಲ್ಲಾಂದರೆ ಡೌಟ್ ಬಂದುಬಿಡುತ್ತೆ ಅಂತ ಹೇಳಿ ಈ ಕಡೆ ಶ್ರುತಿಗೆ ಹೇಳಿ ರವಿ ಸೂರ್ಯ ರವಿ ಸೂರ್ಯ ಮತ್ತು ಅವ್ರ ಫ್ರೆಂಡ್ ಮೂವರು ಸಹ ಮೊದಲು ಹೊರಡ್ತಾರೆ. ಈ ಕಡೆ ಶ್ರುತಿ ಸರಿ ಆಯಿತು ಅಂತೇಳಿ ಸೀರೆ ರೆಡಿ ಮಾಡಿಬಿಟ್ಟು ಹೋಗೋಣ ಅಂತೇಳಿ ಈ ಕಡೆ ಸೀರೆ ರೆಡಿ ಮಾಡೋಕ್ಕೆ ಕಬೋರ್ಡ್ ಹತ್ರ ಬಂದು ಸೀರೆ ಎಲ್ಲ ನೀಟಾಗಿ ರೆಡಿ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಸೂರ್ಯ ಗ್ಯಾಂಗು ಕೆಳಗಡೆ ಹೋಗಿ ಅವ್ರಿಗೆಲ್ಲ ಹೇಳ್ತಾರೆ. ಅವರು ಕೆಳಗಡೆ ಬಂದು ಇಲ್ಲಿ ನಿಮ್ಮ ಮನೇಲಿ ಏನಿಲ್ಲ, ನಿಮ್ಮ ಮನೇಲಿ ಏನೇ ಸಿಕ್ಕಿಲ್ಲ ಅಂತಾರೆ. ಅದಕ್ಕೆ ಅವರು ಹೇಳಿದ್ರಲ್ಲ ನಮ್ಮಮ್ಮ ನಮ್ಮ ಮೇಡಮ್ ತುಂಬ ಒಳ್ಳೆಯವರು, ಯಾರಿಗೂ ಮೋಸ ಮಾಡಿದವರಲ್ಲ ಅಂತ ಹೇಳ್ಬಿಟ್ಟು ಅಂದಾಗ ಸರಿ ಸರಿ ಆಯಿತು, ರಾಂಗ್ ಇನ್ಫಾರ್ಮೇಷನ್ ಬಂದಿರೋದು, ಸಾರಿ, ನಾವಿನ್ನು ಹೊರಡ್ತಾ ಇದ್ದೀರಿ ಅಂತ ಹೇಳಿ ಅವ್ರ ಹುಡುಗರಿಗೆ ಹೇಳಿ ಇವರು ಆರಾಮಾಗಿ ಆಚೆಗಡೆ ಬಂದುಬಿಡ್ತಾರೆ. ಆದರೆ ಶ್ರುತಿ ಮಾತ್ರ ಮೇಲೆ ಇರ್ತಾಳೆ. ಶ್ರುತಿ ನಿಧಾನಕ್ಕೆ ಮೇಲಿಂದ ಇಳಿದು ಬರ್ತಾ ಇರ್ತಾಳೆ. ಈ ಕಡೆ ಶ್ರುತಿ ಬಂದ ತಕ್ಷಣ ಇವರು ಇಡ್ಲಿ ಇಡ್ಲಿ ಅಂತ ಏನೋ ರೇಗಿಸ್ತಾ ಇರ್ತಾರೆ. ಸರಿ ಅಂತ ಹೇಳಿ ಶ್ರುತಿ ಅವಳ ಪಾಡಿಗೆ ಅವಳು ಬಂದುಬಿಡ್ತಾಳೆ. ಆಚೆ ಬರೋ ಟೈಮ್ಗೆ ವಿಶಾಲಾಕ್ಷಿಗೆ ಬಂದು ಎದುರು ನಿಲ್ತಾಳೆ. ಅಲ್ಲಿಗೆ ವಿಶಾಲಾಕ್ಷಿ ಇವಳನ್ನ ಯಾವ ರೀತಿ ಫೇಸ್ ಮಾಡ್ತಾಳೆ ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಬರೋಣ. ಆದಷ್ಟು ನನ್ನ ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.